Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ಕರ್ತನಾಗಿದ್ದಾರೆ. ಕರ್ತನು ನಮ್ಮ ಜೊತೆಲಿರುವಾಗ ನಾವಿರುವಂತಹ ಸ್ಥಳದಲ್ಲಿಯೇ ಎಲ್ಲಾ ಕಾರ್ಯಗಳಲ್ಲಿ ನಮ್ಮನ್ನ ತಲೆ ಎತ್ತಿ ನಿಲ್ಲುವಂತೆ ಮಾಡುವ ಕರ್ತನಾಗಿದ್ದಾರೆ. ಆತನಿಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಯಾಕಂದ್ರೆ ಕರ್ತನ ವಾಕ್ಯ ಹೇಳ್ತದೆ, ಆತನು ಇಷ್ಟಾರ್ಥವನ್ನ ನೆರವೇರಿಸುವ ದೇವರು, ಕನಸುಗಳನ್ನ ಕೊಡುವ ಆತನು, ದರ್ಶನಗಳನ್ನ ಕೊಡುವ ಆತನು, ಅದನ್ನ ಪೂರೈಸಿ ಅದರ ಮೂಲಕವಾಗಿ ತನ್ನ ನಾಮವನ್ನ ಮಹಿಮೆಪಡಿಸಲಿಕ್ಕೆ ಶಕ್ತನಾದಂಥ ದೇವರು. ಇವತ್ತು ನಮಗೆ ಅನೇಕ ವಿಷಯಗಳಲ್ಲಿ ತಗ್ಗಿಸಲ್ಪಟ್ಟವರಾಗಿದ್ರು ಕೂಡ ನಾವು ಇರುವಂತ ಜಾಗದಲ್ಲಿ ಯಾವುದೇ ಉನ್ನತ ಸ್ಥಾನಗಳು ಬರ್ತಾ ಇಲ್ವಲ್ಲ ಎಂಬ ಯೋಚನೆಯಲ್ಲಿ ನಾವಿದ್ರೂ ಕೂಡ, ನಾನು ಮಾಡುವಂತ ಕಂಪನಿಯಲ್ಲಿ ನಿಯತ್ತಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಒಬ್ರು ನನ್ಗೆ ಈ ರೀತಿಯಾಗಿ ಹೇಳ್ತಾ ಇದ್ರು, 16 ವರ್ಷ ನಾನು ಕಂಪನಿಯಲ್ಲಿ ಕೆಲಸ ಮಾಡಿದೆ ಪಾಸ್ಟರ್, ನಿಯತ್ತಾಗಿ ನಾನು ದುಡಿದಿದ್ದೇನೆ, ಆದ್ರೆ ಹೊಟ್ಟೆ ಕಿಚ್ಚಿನ ನಿಮಿತ್ತವಾಗಿ ಅನೇಕರು ನನಗೆ ವಿರೋಧವಾಗಿ ಎದ್ದದ್ರಿಂದ ನಾನು ಇವತ್ತು ಆ ಕಂಪನಿನ ಬಿಡಬೇಕಾದ ಪರಿಸ್ಥಿತಿ ಬಂದಿದೆ ಎಂಬುದಾಗಿ ಅವ್ರು ನನ್ನ ಹತ್ರ ಹೇಳುವಾಗ ನಾನು ಅವರ ಹತ್ರ ಹೇಳಿದೆ, ಇಲ್ಲ ಸಿಸ್ಟರ್, ಕರ್ತ ನಿಮ್ಮನ್ನ ತಲೆ ಎತ್ತುವಂತೆ ಮಾಡ್ತಾರೆ, ನೀವಿರುವಂತ ಸ್ಥಳದಲ್ಲಿಯೇ ಉನ್ನತ ಅಧಿಕಾರಿಯಾಗಿ ನೇಮಿಸ್ತಾರೆ ಎಂಬುದಾಗಿ ಅವರನ್ನ ಧೈರ್ಯಪಡಿಸಿ ದೃಢಪಡಿಸಿ ಕರ್ತನಲ್ಲಿ ಧೈರ್ಯಗೊಳ್ಳುವಂತೆ ಅವರಿಗೆ ಧೈರ್ಯ ಹೇಳಿದೆ. ಹೌದು ಜನಗಳೇ, ಇವತ್ತು ನೀವಿರುವಂತ ಸ್ಥಳದಲ್ಲಿ, ನೀವಿರುವಂತ ಪಟ್ಟಣದಲ್ಲಿ, ನೀವಿರುವಂತ ಗ್ರಾಮದಲ್ಲಿ, ನೀವು ಕೆಲಸ ಮಾಡುವಂತ ಕಂಪನಿಯಲ್ಲಿ, ನೀವಿರುವಂತ ಗಾರ್ಮೆಂಟ್ಸ್ ನಲ್ಲಿ, ಎಲ್ಲಿ ನೀವು ಕೆಲಸ ಮಾಡ್ತಾ ಇದ್ರು, ಯಾವ ಜಾಗದಲ್ಲಿ ಇದ್ದೀರೋ, ಕರ್ತನು ನಿಮ್ಮ ಜೊತೆಯಲ್ಲಿ ಇರುವುದರಿಂದ, ಯೋಸೇಫನ ಸಂಗಡ ಕರ್ತನು ಇದ್ದದ್ರಿಂದ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಆದಿಕಾಂಡ ಪುಸ್ತಕ 41ನೇ ಅಧ್ಯಾಯ ಅದರ 40ನೇ ವಾಕ್ಯ, ನೀನೇ ಅರಮನೆಯಲ್ಲಿ ಸರ್ವಾಧಿಕಾರಿಯಾಗಿರಬೇಕು, ನಿನ್ನ ಅಪ್ಪಣೆಯ ಮೇರೆಗೆ ಪ್ರಜೆಗಳೆಲ್ಲರೂ ನಡೆದುಕೊಳ್ಳಬೇಕು, ಸಿಂಹಾಸನದ ವಿಷಯದಲ್ಲಿ ಮಾತ್ರ ನಾನು ನಿನಗಿಂತ ದೊಡ್ಡವನಾಗಿರುವೆನು ಎಂದು ಹೇಳಿದನು. ನೋಡಿದ್ರ, ಕರ್ತನ ಆತ್ಮನು ಯೋಸೇಫನ ಸಂಗಡ ಇದ್ದದರಿಂದ, ಯೆಹೋವನು ಯೋಸೇಫನ ಸಂಗಡ ಇದ್ದದರಿಂದ ಅವನು ಮಾಡುವಂತ ಕೆಲಸದಲ್ಲಿ ಉನ್ನತ ಸ್ಥಾನಕ್ಕೆ ತಂದು ಉನ್ನತದಲ್ಲಿ ಇಟ್ಟನು ಎಂಬುದಾಗಿ ಕರ್ತನ ವಾಕ್ಯ ಹೇಳ್ತದಲ್ವಾ. ಇವತ್ತು ನಾನು ನಿಮಗೆ ಹೇಳ್ತೇನೆ, ನೀವಿರುವಂತ ಸ್ಥಳದಲ್ಲಿ, ನೀವಿರುವಂತ ಕೆಲಸದಲ್ಲಿ, ನೀವಿರುವಂತ ಕಾರ್ಖಾನೆಯಲ್ಲಿ, ನೀವಿರುವಂತ ಕಂಪನಿಯಲ್ಲಿ, ನೀವಿರುವಂತ ಗಾರ್ಮೆಂಟ್ಸ್ ನಲ್ಲಿ ಯಾರು ನಿಮಗೆ ವಿರೋಧವಾಗಿ ಎದ್ರೂ ಕೂಡ ಅವರನ್ನ ತಳ್ಳಿ ನಿಮಗೆ ಅವರಿಗಿಂತಲೂ ಮೇಲಾಗಿ ನಿಲ್ಲುವಂತ ಸ್ಥಾನವನ್ನು ಕರ್ತನು ಕೊಟ್ಟು ನಿಮ್ಮನ್ನು ಆಶೀರ್ವದಿಸಲಿದ್ದಾರೆ. ಇದು ವಾಗ್ದಾನವಾಗಿ ತೆಗೆದುಕೊಂಡ್ರೆ ಇವತ್ತಿನ ಬೆಳಗಿನ ಸಮಯ ಕುಗ್ಗಿ ಹೋಗಿರುವಂತ ನಿಮ್ಮನ್ನ ಸರ್ವಾಧಿಕಾರಿಯಾಗಿ ನೇಮಿಸ್ತೇನೆ, ಅಧಿಕಾರಕ್ಕೆ ತರ್ತೇನೆ ಎಂಬುದಾಗಿ ಕರ್ತನು ಧೈರ್ಯಪಡಿಸ್ತಾ ಇದ್ದಾರೆ. ನೀವಿರುವಂತಹ ಸ್ಥಳದಲ್ಲಿ ನೀವು ಸರ್ವಾಧಿಕಾರಿ ಆಗ್ತೀರಿ. ನಿಮ್ಮ ಮಾತನ್ನ ಮೀರಿ ಯಾರು ಏನು ಮಾಡದ ಹಾಗೆ ನಿಮಗೊಂದು ಅಧಿಕಾರವು ಕೊಡಲ್ಪಡುತ್ತದೆ. ಆ ಕೋಲು ಈಗಲೇ ನಿಮ್ಮ ಕೈಯಲ್ಲಿ ಕೊಡಲ್ಪಡ್ತಾ ಇದೆ. ಅಧಿಕಾರನ ಪಡೆದುಕೊಳ್ಳ್ರಿ, ಧೈರ್ಯವಾಗಿರಿ. ಕರ್ತ ನಿಮ್ಮನ್ನ ನಡೆಸಲಿ. God bless you. Amen.